ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಟನ್ ನನ್ನ ಫೇವ್ರೆಟ್ Kaju barfi. Kaju barfi ಅಂದರೆ ಎಷ್ಟು ಇಷ್ಟ ಗೊತ್ತಾ ನನಗೆ? ತುಂಬ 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 ಇಷ್ಟ. ಜಾಮೂನ್ ಹೇಗಿಷ್ಟನೋ ಹಾಗೆ ಕಾಜು ಬರ್ಫಿನೂ ಇಷ್ಟ ನನಗೆ. ಆಮೇಲೆ ಬಾದುಷಾ ಇಷ್ಟ. ಇಷ್ಟು ಈಗ ಜಾಮೂನು, Kaju barfi ಮತ್ತು ಜಾಮೂನು, Kaju barfi, ಬಾದುಷಾ ನನಗೆ ತುಂಬ ಇಷ್ಟ. ಯಾಕೆ ಹೇಳಿ ನೋಡೋಣ, ಹೇಳಿ ಬೇಗ ಬೇಗ, ಕಾಯ್ತಾ ಇದ್ದೀನಿ, ಹೇಳಿ. ನಿಮ್ಗೆ ಗೊತ್ತಿಲ್ವಾ? ನೀವು ಅನ್ಕೊತೀರಾ, ಏ ನಿನಗಿಷ್ಟ, ನಾನೇನು ಮಾಡಲಿ, ನನಗೇನು ಗೊತ್ತು ಅಂತ ಹೇಳ್ತೀರಾ? ಓಕೆ, ಸುಮ್ಮನೆ ಒಂದು ಇದರಲ್ಲಿ ಅಂದಾಜಲ್ಲಿ ಹೇಳ್ಬೋದಲ್ವಾ? ಹೋಗ್ಲಿ ಬಿಡಿ, ಆಯಿತು. ನೀವು ಬೈಯೋ ಮುಂಚೆ ನಾನೇ ಹೇಳ್ಬಿಡ್ತೀನಿ, ಓಕೆನಾ? ಇದೆಲ್ಲ ಯಾಕಿಷ್ಟ ಅಂದರೆ ಇದರಲ್ಲಿ ಸ್ವೀಟ್ಸ್ ಕಮ್ಮಿ ಇರುತ್ತೆ. ಅಂದರೆ ತುಂಬ ಮೊಕ್ಕೊಡಿಯಂಗೆ ಸ್ವೀಟ್ಸ್ ಇರಲ್ಲ, ಸ್ವಲ್ಪ ಲೈಟಾಗಿರುತ್ತೆ. ಜಾಮೂನು ಅಷ್ಟೇ, ಅದರಲ್ಲಿ ಪಾಕ ನನಗೆ ಲೈಟಾಗಿ ತೊಗೊತೀನಿ ಅಷ್ಟೇ. ಫುಲ್ ನೆಂದಿರೋದು ಅಂದರೆ ನಂಗೆ ತಿನ್ನೋಕ್ಕಿಷ್ಟ, Sweet ಕಮ್ಮಿ ಇರುತ್ತೆ. ಮತ್ತು ಬಾದುಷಾದಲ್ಲೂ ಅಷ್ಟೇ Sweet ಕಮ್ಮಿ ಇರುತ್ತೆ. ಅದಕ್ಕೆ ಬಾದುಷಾ ಒಂದೇನಿಲ್ಲ ಅಂದರೂ 1, 2, 3 3 ತಿಂದ್ಬಿಡ್ತೀನಿ. ಅದು ಚೆನ್ನಾಗಿದ್ದರೆ ಮಾತ್ರ. ಎಲ್ಲನೂ ಅಷ್ಟೇ, ನಂಗೆ ಚೆನ್ನಾಗಿದ್ದರೆ ಮಾತ್ರ ತಿಂತೀನಿ, ಜಾಸ್ತಿ Sweet ಆದರೂ ತಿನ್ನೋಕ್ಕೆ ಹೋಗಲ್ಲ. ನಾನು ಜಾಸ್ತಿ ಹೇಳ್ಬೇಕಂದ್ರೆ ಈ Sweet ಇಷ್ಟಪಡಲ್ಲ, ಅಂಥದ್ರಲ್ಲಿ ಇಷ್ಟು ಮಾತ್ರ ಇಷ್ಟಪಡ್ತೀನಿ. ಮತ್ತು Kaju barfi ಅಂತೂ ತುಂಬ ಇಷ್ಟ ನನಗೆ. ನಂಬರ್ 1 ಜಾಮೂನ್, Kaju barfi, ಬಾದುಷಾ ಇಷ್ಟಿಷ್ಟ. ಈಗ ಓಪನ್ ಮಾಡೋಣ, ಬನ್ನಿ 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 ಬನ್ನಿ. ರೇ ನೋಡಿ, ನೋಡೋಕ್ಕೆ ಏನು ಚೆನ್ನಾಗಿದೆ Kaju barfi. ಇವತ್ತೇ ಓಪನ್ ಮಾಡ್ತಾ ಇರೋದು, ಓಪನೇ ಮಾಡಿರಲಿಲ್ಲ. ಏನು ಟೈಟಿದಪ್ಪ. ಮತ್ತು ನೆನ್ನೆಲ್ಲ ಖಾರದ ಪುಡಿ ಮಾಡಿದ್ದಾಯಿತು. ನನ್ನ ಮಗ ಬನ್ನೇನೋ ಅಂದ್ಕೊಂಡೆ. ನಿನ್ನೆಲ್ಲ ಖಾರದ ಪುಡಿ ಮಾಡಿದ್ದಾಯಿತು. ಇವತ್ತು ಸಾಂಬಾರು, ಅದರಲ್ಲಿ ಖಾರದ ಪುಡಿಯಲ್ಲಿ ಹೇಗೆ ಬರುತ್ತೆ ಸಾಂಬಾರು ಅಂತ ನೋಡಬೇಕು. ಈಗ ತರಕಾರಿ ತರಕ್ಕೆ ಹೋಗಬೇಕು.
ತರಕಾರಿ ತರಕ್ಕೆ ಬರ್ತೀರಾ? ಕ್ಯಾಮ್ರಾ ಈಗ ನೋಡಿಬಿಟ್ಟೆ ನಾನು, ಗೊತ್ತಾಗಲಿಲ್ಲ. ಅಪ್ಪ ಬಂದರು, ನಮ್ಮಪ್ಪ ಬಂದರು. ತರಕಾರಿ ತರಕ್ಕೆ ಹೋಗಬೇಕು, ಬರ್ತೀರಾ ನೀವು ಜೊತೆಗೆ?
ಹ್ಮ್.
ಹೋಗೋಣ. ತರಕಾರಿ ತರಕ್ಕೆ ಹೋಗ್ಬೇಕು ಅಪ್ಪ, ಅದಕ್ಕೆ ಬರ್ತೀರಾ ಜೊತೆಗೆ ಅಂತ ಕೇಳ್ತಾ ಇದ್ದೀನಿ, ನಿನ್ನನ್ನಲ್ಲ. ವಾಹ್, ಏನು ಸೀಲಿಂಗು, ಏನಿದು? ಸಾರಿ, ನಿಮ್ಗೆ ಕೊಡೋದು ಮಾಡ್ತಾ. ಅಪ್ಪ ಸ್ನಾನ ಮಾಡ್ತೀಯಾ?
ಹ್ಮ್.
ಸೂಪರಾಗಿದೆ ಕಾಜು ಬರ್ಫಿ.
ಹ್ಮ್.
Kaju barfi
ಏನ?
ತಿಂತಾ ಇದ್ದೀನಲ್ಲ. ಕಾಜು ಬರ್ಫಿನ ಫಸ್ಟ್ ಟೈಮು ನಾನು ಯಾವಾಗ ತಿಂದಿದ್ದು ಅನ್ನೋದಾದರೆ, ನಮ್ಮಪ್ಪ ನೋಡ್ತಾ ಇದ್ದಾರೆ. ಯಾವಾಗ ಫಸ್ಟ್ ಟೈಮ್ ನಾನು ತಿಂದಿದ್ದು ಅಂದರೆ, ಮದುವೆ ಆದ ವಸ್ತು ಗಂಡು ಹೆಣ್ಣು ಫಸ್ಟು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಬರುತ್ತಲ್ವಾ, ಮದುವೆ ಆಗಿದ್ದು ನೆಕ್ಸ್ಟ್ ಡೇಗೆ. ಆವಾಗ ಇದಕ್ಕೆ ಹೋದ, ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದ. ಆಮೇಲೆ ದೇವಸ್ಥಾನ ಮುಗಿಸ್ಕೊಂಡು ಸ್ವೀಟ್ಸ್ ತೊಗೊಳ್ಳೋಣ, ಮನೆಗೆ ಸ್ವೀಟ್ಸ್ ತೊಗೊಂಡೋಗೋಣ ಅಂದ್ಬಿಟ್ಟು ನಮ್ಮ ಮನೆಯವರು ಸ್ವೀಟ್ಸ್ ತೊಗೊಂಡ್ರು. ಯಾವುದು? ಮೈಸೂರು ಪಾಕು ಮತ್ತು ಕಾಜು ಬರ್ಫಿ. ನಂಗೆ ಗೊತ್ತಿರಲಿಲ್ಲ ಕಾಜು ಬರ್ಫಿ ಹಿಂಗಿರುತ್ತೆ ಅಂತ. ಆಮೇಲೆ ಅದೇ ಫಸ್ಟ್ ಟೈಮು ಅವ್ರು ತಂದಿದ್ದು. ತಿಂದಾಗ ಓ, ಇದು ಕಾಜು ಬರ್ಫಿ ಅಂತಾರ, ಓಕೆ ಓಕೆ ಚೆನ್ನಾಗಿದೆ ಅಲ್ವಾ ಅಂತ ಆವಾಗ ಅಂದ್ಕೊಂಡೆ. ನನಗೆ ಮದುವೆ ಆದ ಹೊಸ್ತ್ರಲ್ಲಿ ನನಗೆ ಕಾಜು ಬರ್ಫಿ ತಿಂದಿದ್ದು, ನಂಗೆ ಗೊತ್ತಿರಲಿಲ್ಲ ಕಾಜು ಬರ್ಫಿನೂ ಇದೆ ಅಂತ ಗೊತ್ತಿರಲಿಲ್ಲ. ಮಾಮೂಲಿ ಗೊತ್ತಲ್ಲ, ಎಲ್ಲ ವೆರೈಟಿ ವೆರೈಟಿ ಸ್ವೀಟ್ ಇರುತ್ತಲ್ಲ, ಆ ಥರ ತಿಂದಿದ್ದೆ ಅಷ್ಟೇ. ಅದು ಕಾಜು ಬರ್ಫಿ ತಿಂದಿರಲಿಲ್ಲ. ಮೈಸೂರು ಪಾಕು ತಿಂದಿದ್ದೆ, ಆದರೆ ಕಾಜು ಬರ್ಫಿ ತಿಂದಿರಲಿಲ್ಲ. ಹಂಗೆ ಅವಾಗಿಂದ ನನಗೆ ತುಂಬ ಇಷ್ಟ ಆಯಿತು. ನಾನು ಮದುವೆ ಆಗಿದ್ದು 2000 ಇಸ್ವಿಯಲ್ಲಿ. ಆ 2000 ಇಸ್ವಿಯಲ್ಲಿ ಗೊತ್ತಾಗಿದ್ದು ನನಗೆ ಕಾಜು ಬರ್ಫಿ ಇದೆ ಅಂತ.
ಸೂಪರ್. ಅವಾಗಿಂದ ನನಗೆ ಜಾಸ್ತಿ ಇದನ್ನು ತಂದುಕೊಡೋದು. ನೋಡಿ, ಎಷ್ಟು ತಿಂದರೂ ತಿಂತಾನೇ ಇರ್ಬೋದು. ನೋಡಿ, ಸ್ವೀಟು ಜಾಸ್ತಿ ಅನ್ಸೋದಿಲ್ಲ, ಎಲ್ಲ ಮೆಲ್ಟಾಗಿರುತ್ತೆ, ಸಖತ್ತಾಗಿರುತ್ತೆ. ನೋಡಿ, ಒಂದು ತಿಂದೆ ಎರಡು ತಿಂದೆ, ಒಂದು ತಿಂದೆ ಎರಡು ತಿಂದೆ, ಮಿಕ್ಕಿದ್ದು ಮನೆಗೆ ಇಟ್ಬಿಡ್ತೀನಿ, ಎಲ್ಲರೂ ತಿಂದೆ ಅಂತ ಸಾಕು, ಜಾಸ್ತಿ ತಿನ್ನಲ್ಲ. ಇದೊಂದೇ ನಾನು ಜಾಸ್ತಿ ತಿನ್ನೋದು. ಇದು ಜಾಮೂನು ಬಾದುಷ ಸಿಕ್ಕಿದ್ರೆ ಜಾಮೂನು ಅಷ್ಟೇ 4 ತಿಂದೆ ತಿಂತೀನಿ, ಬಾದುಷನೂ ಅಷ್ಟೇ ಒಂದೇ ಟೈಮು ಚೆನ್ನಾಗಿರೋದು ಕೊಟ್ಟರೆ ಅದು ಒಂದು 3 ತಿಂತೀನಿ, 2 ತಪ್ಪರೆ 3 ಹಂಗೆ ತಿನ್ಬಿಡ್ತೀನಿ. ಆದರೆ ಅಪರೂಪ, 6 ತಿಂಗಳಿಗೊಂದ್ಸಲಿನೋ. ಈಗ Kaju barfi ಯಾವಾಗ ಗೊತ್ತಾ ತಿಂದಿದ್ದು ನಾನು? ಒಂದು ವರ್ಷನೇ ಆಗೋಗಿದೆ, ಹೋದ ವರ್ಷ ತಿಂದಿದ್ದು. ಇಷ್ಟ, ಅದು ಇಷ್ಟ ನನಗೆ ಬೇಕೇ ಬೇಕು ಅಂದ್ಬಿಟ್ಟು ತಿಂಗಳ ತರಿಸ್ಕೊಂಡು ತಿನ್ನಲ್ಲ. ಹೋದ ವರ್ಷ ತಿಂದಿದ್ದಕ್ಕೆ ಈ ವರ್ಷ ನಾನು ತಿಂತಾ ಇರೋದು ಅಷ್ಟೇ. ಆಮೇಲೆ ನನ್ನ ಬರ್ತಡೇ ಟೈಮು, ನನ್ನ ಬರ್ತಡೇಗೆ ನನಗೆ Kaju barfi ತರ್ತಾರೆ, ಐಸ್ ಕೇಕು, ಇದು ಬಾದುಷ ಅಂಥವೆಲ್ಲ, ಜಾಮೂನು ಅಂಥವೆಲ್ಲ ತರ್ತಾರೆ ಹಂಗೆ. ಸರಿ, ಅಲ್ಲಿ ಬನ್ನಿ, ತರಕಾರಿ ತರಕ್ಕೆ ಹೋಗೋಣ, ಓಕೆನಾ? ಈಗ ತರಕಾರಿ ತರಕ್ಕೆ ಹೋಗೋಣ. ಮತ್ತು ಮಾತ್ರೆನೂ ತೊಗೊಂಡಿದ್ದೀನಿ. ನನಗೆ ಗ್ಯಾಸ್ಟ್ರಿಕ್ ತುಂಬ ಪ್ರಾಬ್ಲಮ್ ಇತ್ತಲ್ಲ, ಸರಿ ಆಯಿತು, ಸುಮ್ಮನೆ ಬೇರೆ ಕಡೆ ಟ್ರೈ ಮಾಡೋಣ ಅಂದ್ಬಿಟ್ಟು ಹೆಂಗಾದ್ರೂ ಮಾಡಿ ಗ್ಯಾಸ್ಟ್ರಿಕ್ ಒಂದು ನಿವಾರಣೆ ಮಾಡಿಕೊಡಿ ಅಂದ್ಬಿಟ್ಟು ಮೆಡಿಕಲ್ ಸ್ಟೋರಲ್ಲಿ ಕೇಳಿದ್ದೆ. ಅವರು ಇದನ್ನು ಕೊಟ್ಟಿದ್ದರು. ಊಟ ಟಿಫನ್ ತಿನ್ನೋ ಮುಂಚೆ ಅರ್ಧ ಗಂಟೆ, ಮತ್ತು ಊಟ ರಾತ್ರಿ ಊಟ ಆಗಿ ಊಟದ ಮುಂಚೆ ಅರ್ಧ ಗಂಟೆ ಮುಂಚೆ ನುಂಗಿ ಅಂತ ಹೇಳಿದ್ರು. ಅಯ್ಯೋ ಸೆಟ್, ಬೆಳಿಗ್ಗೆ ಮತ್ತು ರಾತ್ರಿ ನುಂಗಕ್ಕೆ ಕೇಳಿದರು. ಯಾವಾಗ ಅಂದರೆ ಟಿಫನ್ಗಿಂತ ಮುಂಚೆ, ಊಟಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ ಹೇಳಿದರು. ನಾನು ನುಂಗಿದ್ದೆ. ಇದು ನುಂಗಿದ ಮೇಲೆ ನನಗೇನೋ ಒಂಥರ ಮಂಪರು ಬರೋಕ್ಕೆ ಸ್ಟಾರ್ಟ್ ಆಯಿತು, ನಿದ್ರೆ ಥರ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೇ ಬೇಡ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ. ಮಾತ್ರೆನೂ ಕೊಟ್ಬಿಡ್ತೀನಿ ವಾಪಸ್. ಮತ್ತು ನೋಡಿ, ಬಿಲ್ಡಿಂಗ್ ಹೆಂಗೆ ಕಟ್ತಾ ಇದ್ದಾರೆ. ಅವತ್ತು ತೋರಿಸಿದ್ನಲ್ಲ ನಿಮ್ಗೆ ಒಂದ್ಸಲ ನನ್ನ ವೀಡಿಯೋ, ಸೆಕೆಂಡ್ ವೀಡಿಯೋದಲ್ಲಿ ನಾನು ವೀಡಿಯೋ ಶುರು ಮಾಡಿ ಎರಡನೇ ವೀಡಿಯೋಗೆ ಈ ಬಿಲ್ಡಿಂಗ್ ತೋರಿಸಿದ್ದೆ ನಾನು. ನೋಡಿ, ಇಲ್ಲಿವರೆಗೂ ಹೆಂಗೆ ಕಟ್ಟಿದ್ದಾರೆ ಹಾಗೆ. ಆಮೇಲೆ ಇನ್ನೇನು ವಿಷಯ, ಮತ್ತು ನೀವೆಲ್ಲ ಹೇಗಿದ್ದೀರಾ? ಅವಲೇ ಕೇಳಿದೆ. ಆಯ್ತಮ್ಮ ತಿಂಡಿ?
ತರಕಾರಿ ಬಂದಾಗ ವಿಡಿಯೋ ಆನ್ ಮಾಡ್ತೀನಿ, ಪಾಪ ನಿಮಗೂ ಬೋರ್ ಆಗುತ್ತೆ. ನೋಡಿ, ಒಂದು ಸ್ಟ್ಯಾಚು ಇದೆ, ತೋರಿಸ್ತೀನಿ ನೋಡಿ. ರಾಜ್ಕುಮಾರ್, ಶಂಕರ್ ನಾಗ, ವಿಷ್ಣುವರ್ಧನ್ ಸರ್ದು ಸ್ಟ್ಯಾಚು ಇದೆ ನೋಡಿ. ನಮ್ಮ ಮನೆ ಲ್ಯಾಂಡ್ ಮಾರ್ಕ್ ಇದೇನೆ. ಅಲ್ಲಿ ಸ್ಟ್ಯಾಚು ಇದೆ ನೋಡಿ, ಶಂಕರ್ ನಾಗ್ ಅವ್ರದ್ದು. ಹಿಂಗೆ ಮೂರು ಜನ ಸ್ಟ್ಯಾಚು ಇದೆ ನೋಡಿ ಅಂತ ಲ್ಯಾಂಡ್ ಮಾರ್ಕ್ ಹೇಳ್ತೀನಿ. ಇನ್ನೇನು ಎಷ್ಟು, ಒಂದು ತಿಂಗಳು ಅಷ್ಟೇ, ಇನ್ನೇನು ಮನೆ ಖಾಲಿ ಮಾಡಿಬಿಡ್ತೀವಲ್ಲ.